ಇದೆಲ್ಲ ಬಂದ್ಬಿಟ್ಟು ಹ್ಯಾಂಡ್ ನಕಾಸ್, ಒರಿಜಿನಲ್ ಹ್ಯಾಂಡ್ ನಕಾಸ್ ಇಂದ ಕೈಯಿಂದ ಮಾಡಿದ್ರ ಕೆಲಸ ಇದು. This is all my own CAD designing, all my own designing jewellery. ನಮಸ್ಕಾರ, ನಮ್ಮ ಅಂಗಡಿ ಔರಾ ಸಿಲ್ವರ್ ಅಂತ. 24 carat gold polish silver antique temple jewellery ಅಂತ. We have lot of designs, ತುಂಬಾ ಡಿಸೈನ್ಸ್ ಇದೆ ನೆಕ್ಲೆಸ್ನಲ್ಲಿ, ಬ್ಯಾಂಗಲ್ಸ್ನಲ್ಲಿ, ಹಾರಮ್ನಲ್ಲಿ. ಏನ್ ಬೇಕಾದ್ರೆ ಕಸ್ಟಮೈಸೇಷನ್ ಮಾಡಬಹುದು. ಓಕೆ,
ಒಂದು ಗ್ರಾಮ್ಗೆ ಎಷ್ಟು ತಗೊಂತೀರಾ ಸರ್ ಪ್ರೈಸು?
ಇವತ್ತು ರೇಟ್ ಪ್ರಕಾರ ₹165 per gram ಇದೆ ಮೇಡಮ್.
ಅಂದ್ರೆ ಬೆಳ್ಳಿ ರೇಟ್ ತಗೊಂತೀರಾ ಅಲ್ಲ?
ಹಾ, ಬೆಳ್ಳಿ ರೇಟ್ 9.
ಸಿಲ್ವರ್ ರೇಟ್ ಏನಿರುತ್ತೆ ಆ ದಿನದ್ದು ಅದ್ರ ಮೇಲೆ ನೀವು ತಗೊಂತೀರಾ?
ಹೌದು,
ಲೈಕ್ ಏನಾದ್ರು ಆಫರ್ಸ್ ಏನಾದ್ರು ನಡೀತಾ ಇದೆಯಾ?
ಇವಾಗ ಆಫರ್ ರೇಟೇ ಕೊಡ್ತಾ ಇದೀವಿ, ಪೂರ್ತಿ ಹೋಲ್ಸೇಲ್ ಇದೆ ನಮ್ದು, ಪೂರ್ತಿ ಹೋಲ್ಸೇಲ್ ಇದೆ.
ಓಕೆ ಸರ್, ಇವಾಗ ಈಗ ಎಲ್ರಿಗೂ ಏನ್ ಡೌಟ್ ಬರುತ್ತೆ ಅಂದ್ರೆ, ಈಗ ಬೆಳ್ಳಿದ್ರಲ್ಲಿ ಮಾಡಿ ಕೊಡ್ತಾರೆ ಅಂದ್ರೆ ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಏನಾದ್ರು ಆಗ್ತಾರ ಅನ್ನೋದೊಂದು ಡೌಟ್ ಇರುತ್ತೆ. ಅದನ್ನ ಕ್ಲಿಯರ್ ಮಾಡ್ಬಿಡಿ.
ಇದು ಬಂದ್ಬಿಟ್ಟು ಆಂಟಿಕ್ ಸಿಲ್ವರ್ ಜ್ಯುವೆಲ್ರಿ.
ಓಕೆ
ಇದು ಪರ್ ನೆಟ್ ಗ್ರಾಮ್ ಅಂತ ಬರುತ್ತೆ ಇದು.
ಓಕೆ
ಸ್ಟಾರ್ಟಿಂಗ್ ಬಂದ್ಬಿಟ್ಟು ₹165 ಇದೆ ಇವತ್ತು ರೇಟ್ ಪ್ರಕಾರ, because ಇವಾಗ ಸಿಲ್ವರ್ ರೇಟ್ ಬಂದ್ಬಿಟ್ಟು ₹95 ಆಗ್ಬಿಟ್ಟಿದೆ.
Okay
So we are giving all best prices only.
okay. ಈಗ ಫಾರ್ ಎಕ್ಸಾಂಪಲ್ ಇವತ್ತು ನೀವು 165 ರುಪೀಸ್ ಕೊಡ್ತಿದ್ದೀರಾ ಅಂದ್ರೆ, ಈಗ 10 ಗ್ರಾಮ್ ತಗೊಂಡ್ರೆ ಇಂಟು 10 ಅನ್ನ ಆತರ ಇಂಟು 10 gram.
ಹಾ, ಇಂಟು 10 grams, 10 grams ಅಂದ್ರೆ ₹1650 ಆಗತ್ತೆ
ಓಕೆ, ಯಾವ್ದೇ ಜಿವೆಲ್ಸ್ ತಗೊಂಡ್ರು ನಿಮ್ಮ ಹತ್ರ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್, GST ಏನು ಆತರ ಎಕ್ಸ್ಟ್ರಾ ಹಾಕಲ್ಲ.
ಎಲ್ಲ ಸೇರಿಸ್ಬಿಟ್ಟು.
ಇದೇನು 165 ರುಪೀಸ್ ಹೇಳ್ತಿದ್ದೀರಾ, ಅದ್ರಲ್ಲೆಲ್ಲ ಇನ್ಕ್ಲೂಡ್ ಇರುತ್ತೆ ಅಲ್ಲ?
ಹಾ, yes, each and everything is included, making charge, wastage.
Okay, ಮತ್ತೆ ಏನ್ ಸ್ಪೆಷಲ್ ನಿಮ್ಮ ಅಂಗಡಿನಲ್ಲಿ?
ಇದು ನಮ್ದು ಓನ್ ಡಿಸೈನಿಂಗ್ಸ್ ಇದೆ ಇದರಲ್ಲಿ.
ಓಕೆ
ನೆಕ್ಲೆಸಸ್ ನಲ್ಲಿ ಇರಲಿ, ಹಾರಂ ನಲ್ಲಿ ಇರಲಿ, ನಮ್ಮ ಅಂಗಡಿನಲ್ಲಿ ಏನ್ ಡಿಸೈನ್ ಸಿಗತ್ತೆ 100% ಶ್ಯೂರಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ.
ಓಕೆ.
ಯಾಕಂದ್ರೆ ಇದು personalise design, own CAD designers ಇದಾರೆ ನಮಗೆ. We are working with CAD design.
ಮತ್ತೆ ಇವಾಗ ನಾವ್ ಯಾವ್ದಾದ್ರು ಡಿಸೈನ್ ತಗೊಂಡ್ಬಂದ್ರೆ ಆ ಡಿಸೈನ್ ಮಾಡ್ಕೊಡ್ತೀರಾ?
Customization ಮಾಡಿ ಕೊಡ್ತೀವಿ.
ಎಷ್ಟು ದಿನ ಆಗುತ್ತೆ ಸರ್?
10 to 15 days ಆಗುತ್ತೆ ಕಸ್ಟಮೈಸೇಷನ್ಗೆ.
10 to 15 days.
Season time ನಲ್ಲಿ ಒಂದ್ ತಿಂಗಳು ಆಗುತ್ತೆ, ಅನ್ ಸೀಸನ್ ಟೈಮ್ ನಲ್ಲಿ 10 to 15 days ಆಗುತ್ತೆ.
ಮತ್ತೆ ಆನ್ಲೈನ್ ಡೆಲಿವರೀಸ್ ಎಲ್ಲ ಇದೆಯಾ?
ಎಸ್, 90% ಆನ್ಲೈನ್ ಇನ್ಸ್ಟಾಗ್ರಾಮ್ ಥ್ರೂ ಮಾಡಿಸ್ಬೋದು.
ಯಾವ ತರ ಆರ್ಡರ್ ಪ್ಲೇಸ್ ಮಾಡ್ಬೇಕು ನಾವು? ಓಕೆ,
ಮತ್ತೆ ವಾಟ್ಸ್ಆಪ್ ನಂಬರ್ ಇದೆ, ವಿಡಿಯೋ ಕಾಲ್ ಮಾಡಿಬಿಟ್ಟು ಕನ್ಫರ್ಮೇಶನ್ ಮಾಡಿಬಿಟ್ಟು we will dispatch through DTDC courier.
ಹಾ, Okay. ಅಂದ್ರೆ ಲೈಕ್ ಈಗ ಆನ್ಲೈನ್ ಅಲ್ಲೇ ಪೇಮೆಂಟ್ ಎಲ್ಲ ಮಾಡಿ ಕ್ಲಿಯರ್ ಮಾಡಿದ್ರೆ ನೀವು ಡಿಸ್ಪ್ಯಾಚ್ ಮಾಡಿ ಕೊಡ್ತೀರಾ?
ಹೌದು, ಚಲಾನು ಕೊಡ್ತೀವಿ.
ಡಿಸೈನ್ಸ್ ಎಲ್ಲ ಆನ್ಲೈನ್ ಅಲ್ಲಿ ಕಳಿಸ್ಕೊಡ್ತೀರಾ? ಓಕೆ, ಮತ್ತೆ ಸಿಲ್ವರ್ ಎಲ್ಲ ಯಾವ ತರ sir?
Pure silver madam, 92.5 silver hallmark ಇರುತ್ತೆ, 92.5 ಸಿಲ್ವರ್ ಅಂತ ಸೀಲ್ ಇರುತ್ತೆ.
Pure silver. ಬರೀ ಸಿಲ್ವರ್ ಮಾತ್ರ ಸಿಗುತ್ತಾ ನಿಮ್ಮ ಹತ್ರ ಗೋಲ್ಡ್ ಕೂಡ ಸಿಗುತ್ತಾ?
ಇದು ನಮ್ಮ ಅಂಗಡಿ ಬಂದ್ಬಿಟ್ಟು totally silver branded store.
Okay
Gold ನಲ್ಲಿ ಪೂರ್ತಿ ಆರ್ಡರ್ ತಗೊಳ್ತೀವಿ. ಗೋಲ್ಡ್ ಇಂದ same to same design customization ಮಾಡಿ ಕೊಡ್ತೀವಿ ಗೋಲ್ಡ್ ನಲ್ಲಿ.
ಓಕೆ. ನಿಮ್ದು ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿ ಬರುತ್ತೆ?
Hanumanth Nagar, opposite to PS college, Nagendra block, Mysore bank colony.
Okay okay okay, thank you. One second ma'am. ಈ ಜುಮ್ಕಾಸ್ ಎಲ್ಲ ಏನ್ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಸರ್?
8 grams ಇಂದ 28 ಗ್ರಾಮ್ಸ್ ತನಕ ಜುಮ್ಕೀಸ್ ಅವೈಲೇಬಲ್ ಇದೆ.
ಓಕೆ.
ಯೆಲ್ಲೋ ಜುಮ್ಕೀಸ್ ಅವೈಲೇಬಲ್ ಇದೆ, ಯೆಲ್ಲೋ ಪಾಲಿಶ್ ಜುಮ್ಕೀಸ್ ಅವೈಲೇಬಲ್ ಇದೆ, ರೋಸ್ ಪಾಲಿಶ್ ಜುಮ್ಕೀಸ್ ಅವೈಲೇಬಲ್ ಇದೆ.
ಓಕೆ.
ರೋಸ್ ಪಾಲಿಶ್ ಅಂದ್ರೆ ಗೇರು ಪಾಲಿಶ್ ಹೇಳ್ತೀವಿ.
ಓಕೆ,
ಮತ್ತೆ ಆಂಟಿಕ್ ಪಾಲಿಶ್,
ಇದೇನಾ?
ಇದೆಲ್ಲ ಆಂಟಿಕ್ ಪಾಲಿಶ್.
ಚೆನ್ನಾಗಿ.
ಮತ್ತೆ ಕೆಳಗಡೆ ನಿಮ್ಗೆ ಯಾವ ಕಲರ್ ಬೇಕು, ಇವಾಗ ಇದು ಗೋಲ್ಡ್ ಬಾಲ್ಸ್ ಇದೆ, ನಿಮ್ಗೆ ರೆಡ್ ಗ್ರೀನ್ ಬೀಡ್ಸ್ ಬೇಕು, ಮುತ್ತು ಬೇಕು, ಏನ್ ಬೇಕಾದ್ರೆ ನಾವು ಕಸ್ಟಮೈಸೇಷನ್ ಮಾಡ್ಬೋದು.
ಓಕೆ. ಓಕೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಇದು ಒರಿಜಿನಲ್ ಪರ್ಲ್ ಇರುತ್ತೆ ಇರೋದು. ಜಸ್ಟ್ ಒರಿಜಿನಲ್ ಅಂತ ಹೆಂಗ್ ಕಂಡುಹಿಡಿಬೇಕಂದ್ರೆ ಜಸ್ಟ್ 20 ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ಲಿಟಲ್ ಬಿಟ್ ಕೂಲಿಂಗ್ ಫೀಲ್ ಆಗುತ್ತೆ.
ಕೂಲಿಂಗ್ ಫೀಲ್ ಆಗತ್ತೆ ನಿಮ್ಗೆ.
ಹೌದು. ಮತ್ತೆ ಇವಾಗ ನಾನು ತೋರಿಸ್ತಾ ಇರೋದು ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ. ಸೊ ಇದೆಲ್ಲ ಏನ್ ಸರ್, ಯಾವ ತರ ಇದನ್ನ ಏನಂತ ಕರಿತೀರಾ?
ಇದು ಬಂದ್ಬಿಟ್ಟು ಕ್ರಿಸ್ಟಲ್ ಮಾಲಾ ಅಂತ, ಡಿಫ್ರೆಂಟ್ ಕಲರ್ಸ್ ಇದೆ, 12 ಕಲರ್ಸ್ ಇದೆ ನಮ್ ತವ.
ಓಕೆ.
ಇದರಲ್ಲಿ ನಿಮ್ಗೆ ಕಸ್ಟಮೈಸೇಷನ್ ಮಾಡಿ ಕೊಡ್ತೀವಿ. ಇಲ್ಲಿ ಗುಂಡು ಗುಂಡು ಹಾಕ್ಸ್ಬೇಕಂದ್ರೆ ಗುಂಡುನು ಹಾಕ್ಸ್ಕೊಡ್ತೀವಿ.
ಓಕೆ.
ಯಾವ ಪ್ರಕಾರ ಬೇಕೋ ಆ ಪ್ರಕಾರ ನಿಮ್ಗೆ ಸೈಜು ಎಲ್ಲ ಮಾಡಿ ಕೊಡ್ತೀವಿ.
ಓಕೆ.
ಇದು ತುಂಬಾ ಇದು ಕಲರ್ಸ್ ಇದೆ.
ಮತ್ ಕಲರ್ಸ್ ಇದು ಓಕೆ, ಬಟ್ ಇದು ನಾನು ನೋಡಿದೀನಿ ಈ ತರ ಡಿಸೈನ್ಸ್ ಎಲ್ಲೂ ಅಷ್ಟು ನಾನು ಅಬ್ಸರ್ವ್ ಮಾಡಿರಲ್ಲ.
ಇಲ್ಲ, ಇದೆಲ್ಲ ನಮ್ದು ಓನ್ ಇದು ಮಾಡ್ತೀವಿ, ಕಸ್ಟಮೈಸೇಷನ್ ಮಾಡಿ ನಾವು ಇಟ್ಟಿದ್ದೀವಿ.
ಓಕೆ. ಸೊ ಇದು ಯಾವ ತರ ಯೂಸ್ ಮಾಡ್ಬೋದು? ಇದೆಲ್ಲ ಪೆಂಡೆಂಟ್ ಸಪ್ರೇಟ್ ಇಟ್ಟಿದ್ದೀರಾ, ಮತ್ತೆ ಇದು ಸಪ್ರೇಟ್ ಇಟ್ಟಿದ್ದೀರಾ?
ಪೆಂಡೆನ್ಸ್
ಯಾವ ತರ ತಗೊಬೇಕು, ಯಾವ ತರ ಹಾಕೊಳ್ತೀರಾ?
ಇದು ಡೈರೆಕ್ಟ್ ಹಿಂಗೂ ಹಾಕ್ಬೋದು ಬೇಕಾದ್ರೆ.
ಓಕೆ.
ಇದು ನಿಮ್ಗೆ ಹುಕ್ಸ್ ಬೇಡ ಅಂದ್ರೆ ನಿಮ್ಗೆ ಅದು ರೌಂಡ್ ಮಾಲಾನು ಮಾಡಿ ಕೊಡ್ತೀವಿ.
ಓಕೆ.
ಅಪಾರ್ಟ್ ಫ್ರಮ್ that ನಿಮ್ಗೆ ಪೆಂಡೆಂಟ್ ಬೇಕಂದ್ರೆ ಪೆಂಡೆಂಟ್ ಜೊತೆಗೂ ಹಾಕ್ಸ್ಬೋದು.
ಒಂದು ಓಪನ್ ಮಾಡಿ ಪೆಂಡೆಂಟ್ ಹಾಕಿ ತೋರಿಸ್ತೀರಾ ಯಾವ ತರ ಹಾಕ್ಬೋದಂತ?
ನೋಡಿ, ಸಿಂಪಲ್ ಆಗಿದೆ ಇದು.
ಓಕೆ. ಪೆಂಡೆಂಟ್ ಅಲ್ಲಿ ಹಿಂದೆ ಸ್ಪೇಸ್ ಕೂಡ ನೀವೇ ಇಟ್ಟಿರ್ತೀರಲ್ಲ ಹಾಕ್ಲಿಕ್ಕೆ?
ಹೌದೌದು, ಪೂರ್ತಿ ಲಾಕಿಂಗ್ ಸಿಸ್ಟಮ್ ಇರತ್ತೆ.
ಓಕೆ, ಲೈಕ್ ನಿಮ್ಮ ಹತ್ರ ಮಾತ್ರ ನೀವ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ, ನೀವೇ ಪ್ರಿಪೇರ್ ಮಾಡೋದ್ರಿಂದ ಈ ತರ ಮಾಡ್ಕೊಂತಾ ಇರೋದಲ್ಲ.
ಹೌದು, ಈ ತರ ಪ್ರಿಪೇರ್ ಮಾಡಿ ಇಡ್ತೀವಿ ನಾವು.
ಸೂಪರ್ ಆಗಿದೆ. ಎಲ್ಲ ಕಸ್ಟಮೈಸೇಷನ್ ಮಾಡ್ಕೊಡ್ತೀರಾ ಅಲ್ಲ?
ಎಸ್, ಏನ್ ಬೇಕಾದ್ರೆ
So any of this one open ಮಾಡಿ ತೋರಿಸ್ತೀರಾ ಅಪಾರ್ಟ್ ಫ್ರಮ್ this ಯಾವ ತರ ಇದೆ ಅಂತ? ಸೊ ಸೀರಿಯಸ್ಲಿ ಇಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ. ಯಾರಿಗಾದ್ರು ಡಿಫ್ರೆಂಟ್ ಆಗಿ ತಗೊಬೇಕು ಅಂತ ಅನ್ಕೊಂಡಿದ್ರೆ ಈ ಕೂಡಲೇ ವಿಸಿಟ್ ಮಾಡಿ. ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇವನ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಡಿಸ್ಪ್ಲೇ ನಲ್ಲಿ ಕಾಣ್ತಾ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ, ಓಪನ್ ಮಾಡಿ ತೋರಿಸ್ತಾ ಇದಾರೆ. ವಾವ್, ನೈಸ್ ಅಲ್ಲ?
ಈ ತರ ಬರುತ್ತೆ.
ನೋಡಿ ಎಷ್ಟ್ ಚೆನ್ನಾಗಿದೆ.
ಇದೆಲ್ಲ ಅಮೆರಿಕನ್ ಬೀಡ್ಸ್ ಇದು.
Okay.
The color what you are seeing is no green, pink, all this all American beads.
ಹಾ, yeah, is it actually nice. ಇದಕ್ಕೂ ಕೂಡ ನಾನು ಹಾಕ್ಬೋದಾ ಬೇರೆ ಪೆಂಡೆಂಟು?
ಏನ್ ಹಾಕ್ಬೋದು ಎಲ್ಲ.
ಇದು ಹಾಕಿ ತೋರಿಸ್ತೀರಾ?
ಎಸ್
ಸೊ ನಿಮ್ಗೆ ಯಾವ್ದೇ ರೀತಿ ಬೀಡ್ಸ್ ಬೇಕಂದ್ರೂ ಸಿಗುತ್ತೆ, ಮತ್ತೆ ಅದಕ್ಕೆ ಮ್ಯಾಚಿಂಗ್ ಲೈಕ್ ಏನಿದು ಪೆಂಡೆಂಟ್ ಕೂಡ ಸಿಗುತ್ತೆ ಇವ್ರ ಹತ್ರ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ. ಇಯರಿಂಗ್ಸ್ ಆಗ್ಬೋದು, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು. ಚಿನ್ನ ತಗೊಳಕ್ ದುಡ್ಡಿಲ್ಲ ಅಂತ ಹೇಳಿದ್ರೆ ಏನಾಯ್ತು, ಬೆಳ್ಳಿ ತಗೊಂಡ್ ಹಾಕೊಳ್ಳೋಣ ಚಿನ್ನದ ತರ ಅಲ್ವಾ?
ಎಸ್, ನಾವು silver is new gold.
Yes yes. Okay sir, ಇವಾಗ ಕಾಣ್ತಾ ಇರೋ ಡಿಸೈನ್ಸ್ ಎಲ್ಲ ಏನ್ ಇದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ನೇಮ್ ಏನಾದ್ರು ಇದೆಯಾ? ಯಾವ ತರ ಸರ್ ಇದು?
ಇದೆಲ್ಲ ಬಂದ್ಬಿಟ್ಟು ವಿಕ್ಟೋರಿಯನ್ ಕಲೆಕ್ಷನ್ಸ್ ಅಂತ.
Okay
This is all original Victorian collections.
okay.
Original moissanite stones ಇರುತ್ತೆ ಒಳಗಡೆ.
Okay.
This is one of the 5-star criteria jewellery.
ಇದೆಲ್ಲ ಏನ್ ಪ್ರೈಸ್ ಇರುತ್ತೆ, ಯಾವ ತರ?
ಇದೆಲ್ಲ ಪೀಸ್ ಲೆಕ್ಕ ಬರುತ್ತೆ, Victorian collections.
Okay.
Below 25 grams all piece ಲೆಕ್ಕ ಬರುತ್ತೆ. ಅಬೌಟ್ 25 ಗ್ರಾಮ್ಸ್ ಗ್ರಾಮ್ ಲೆಕ್ಕ ಬರುತ್ತೆ.
ಗ್ರಾಮ್ ಲೆಕ್ಕ.
Starts from 200 to 265 rupees.
ಇದು ಸಿಲ್ವರ್ ಏನಾ?
Pure silver, all pure silver.
Pure silver. Okay.